ನಡಿ ನಡಿ.
ಎಲ್ಲ ಡ್ಯಾನ್ಸ್ ಎಲ್ಲ ಆಡ್ಬೇಕಲ್ಲ ನೀವು.
ನಾನು ಸಾಂಬಾರನ್ನ ಎಷ್ಟು ಕ್ವಾಂಟಿಟಿಲಿ ತಿಂತೀನಿ ಅಂತ ತೋರಿಸ್ತೀನಿ ನಿಮ್ಗೆ, ಆಯ್ತಾ? ನೀವು ಎತ್ತಿ ನೋಡಿ, ಇಲ್ಲೇ ಇದೇ ಜಾಗದಲ್ಲಿ ಒಡೆದು ಬಿಸಾಕಿದ್ದೆ. ಅದಾದ್ಮೇಲೆ ಜಪ್ಪಯ್ಯ ಅಂದ್ರೂ ನನ್ನ ದೇವ್ರ ಮನೆ ಒಳಗಡೆ ಹೋಗಿರ್ಲಿಲ್ಲ. ಹಿಂಗಿಣಕ್ಕೂ ಸಹ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು 5:45 ಆಗಿದೆ ಬೆಳಗ್ಗೆ. ಏನಕ್ಕೆ ಇಷ್ಟು ಬೇಗ ಎದ್ದೆ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಹಾಗೆ ಇವಾಗ ಬೇಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕು, ಮಗಳೂ ಕೂಡ ಎಬ್ಬರಿಸ್ಬೇಕು ಈಗ. ಸೊ ಬನ್ನಿ, ಈಗ ನಾವು ತಿಂಡಿ ಪ್ರಿಪೇರ್ ಮಾಡ್ತಾ ಏನಕ್ಕೆ ಎತ್ತ ಅಂತೆಲ್ಲ ಹೇಳ್ತೀನಿ, ಓಕೆನಾ? ಇದು ಬುಧವಾರ, ಸೊ ಈ ಗುರುವಾರದ ವ್ಲಾಗ್ ಆಗಿರುತ್ತೆ, ಆಯ್ತಾ? ನಮ್ಮ ಹೆಣ್ಮಕ್ಳು ಲೈಫು ಎಷ್ಟು ಡಿಫ್ರೆಂಟ್ ಅಲ್ವಾ? ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ. ಮದುವೆಗಿಂತ ಮುಂಚೆ ಒಂಥರ ಇರುತ್ತೆ, ಮದುವೆ ಆದಮೇಲೆ ಒಂಥರ, ಅದೇ ಮಕ್ಕಳಾದ್ಮೇಲೆ ಕಂಪ್ಲೀಟ್ ಎಲ್ಲನೂ ಚೇಂಜ್ ಆಗಿಬಿಡುತ್ತೆ. ಅವ್ರನ್ನ ಸ್ಕೂಲಿಗೆ ಕಳ್ಸೋದ್ರಿಂದ ಹಿಡಿದು ಅವರು ಬೆಳೆದು ದೊಡ್ಡವರಾಗಿ ಅವ್ರ ಮಕ್ಕಳು ಮರಿ ಮಕ್ಕಳು ನೋಡೋ ತನಕ ನಮ್ಮ ಒಂದು ಆ ರೆಸ್ಪಾನ್ಸಿಬಲ್ ಜರ್ನಿ, ಆ ಒಂದು ಲೈಫಿನ ಪಾರ್ಟ್ ನಿಲ್ಲದೇ ಇಲ್ಲ. ಕಂಪ್ಲೀಟ್ ಎಲ್ಲನೂ ಹೆಣ್ಮಕ್ಳು ಮೇಲೇ ಡಿಪೆಂಡ್ ಆಗಿರೋವಂಥದ್ದು. ಆಬ್ವಿಯಸ್ಸಾಗಿ ಗಂಡು ಮಕ್ಳಿಗೂ ಅಷ್ಟೇ ಜವಾಬ್ದಾರಿ ಇದ್ದೇ ಇರುತ್ತೆ. ಸ್ವಲ್ಪ ನಮ್ಮ ಹೆಣ್ಮಕ್ಳಿಗೆ ಅಡುಗೆ ಮನೆ ಕೆಲಸ ಬಂತು ಅಂತಂದರೆ ಮೇಲ್ಗೈ ನಾವೇ ಅಂತಲೇ ಹೇಳ್ಬೋದು. ನೋಡಿ, ಬೆಳಗ್ಗೆನೆ ಇಷ್ಟು ಗಂಟೆಗೆ ಎದ್ದು ತಿಂಡಿ, ಟಿಫನ್ ಅಂತೆ, ಊಟ ಅಂತೆ ಎಲ್ಲನೂ ಪ್ರಿಪೇರ್ ಮಾಡಲೇಬೇಕು ಅಲ್ವಾ ನಮ್ಮವರಿಗೋಸ್ಕರ.
ಅಲ್ಲಿಂದ 3 ಕಿಲೋಮೀಟರ್ ಗಾಡಿ ಎತ್ಕೊಂಡು ಹೋಗ್ಬಿಟ್ಟು ಬರೋದು. ಸುಮ್ಮನೆ ಏನು ತಪ್ಪಿಸ್ಕೋತಾಳೆ ಅಂತ ನಾನು. ಇವಾಗ ಅಮ್ಮನ ಮನೆಗೆ ಬಂದ್ವಿ. ಏನಕ್ಕೆ ಅಂತಂದ್ರೆ ಇವತ್ತು ಗುರು ಪೌರ್ಣಮಿ ಅಲ್ವಾ? ಚಿನ್ನಿ ಸ್ಕೂಲಲ್ಲಿ 3 ದಿವಸದ ಹಿಂದೆನೆ ಮೆಸೇಜ್ ಕಳಿಸಿದ್ರು, ಯಾಕಮ್ಮ ಗುರು ಪೌರ್ಣಮಿ ಆಕ್ಟಿವಿಟೀಸ್ ಎಲ್ಲ ಮಾಡ್ತೀವಿ, ಮಕ್ಳನ್ನ ಕಳ್ಸಿ ಅಂದ್ಬಿಟ್ಟು. ನಾನು ಹೆಂಗಿರು ಸ್ಕೂಲ್ ರಜಾ ಹಾಕ್ಸ್ಬಿಟ್ಟಿದ್ದೆ, ಬಟ್ ನನಗೆ ಮನ್ಸು ಒಪ್ಲಿಲ್ಲ. ಆಕ್ಟಿವಿಟೀಸ್ ಎಲ್ಲ ಮಾಡಿಸ್ತಾರೆ, ಇನ್ ವಿಡಿಯೋ ಫೋಟೋಸ್ ಎಲ್ಲ ಕಳಿಸ್ತಾರೆ. ಎತ್ಕೊಂತೀನಿ ರಮ್ಮ.
ಇನ್ ನನ್ ಮಗ್ಳು ಇಲ್ಲ ಅಂತಂದ್ರೆ ಆ ವಿಡಿಯೋ ಫೋಟೋದಲ್ಲಿ ಬೇಜಾರಾಗುತ್ತೆ ಅಂತ ಅಂದ್ಬಿಟ್ಟು ಕರ್ಕೊಂಡ್ ಬಂದೆ. 3 ಬಸ್ ಚೇಂಜ್ ಮಾಡ್ಕೊಂಡ್ ಬಂದ್ವಿ. ಏನಮ್ಮ, ಮನೆ ಬಂತು ಬಾ. ಅವಳ್ದು ಕಿರಿ ಕಿರಿ, ತಮ್ಮನ್ ಬಿಟ್ಟು ಬಂದ್ಬಿಟ್ಟಿದೀವಿ ಅಂತ ಅನ್ಬಿಟ್ಟು. ಏನಮ್ಮ, ಹೋಗ್ತೀವಲ್ಲ ತಿರ್ಗಾ ಬಾ. ಇವಾಗ ಹೋಗಿ ಚಪಾತಿ ಪ್ರಿಪೇರ್ ಮಾಡಿ ಇವಳಿಗೆ ರೆಡಿ ಮಾಡ್ಬೇಕು. ಆಯ್ತಾ, ಹೋಗೋಣ.
ಬರಬೇಕಾದ್ರೇನೆ ಹಿಟ್ಟನ್ನ ಕಲ್ಸ್ಕೊಂಡು ತೊಗೊಂಬಂದ್ಬಿಟ್ಟಿದ್ದೆ, ಇನ್ನು ಲೇಟ್ ಆಗುತ್ತೆ ಕಲ್ಸ್ಕೊಂಡು ಕುತ್ಕೊಳ್ಳೋ ಹೊತ್ತಿಗೆ ಅಂತ ಹೇಳ್ಬಿಟ್ಟು.
ಫಂಕ್ಷನ್ ಮಾಡ್ತಾರಂತಲ್ಲ,
ಅದಕ್ಕೆ ತಾನೇ ಕರ್ಕೊಂಡ್ ಬಂದಿದ್ ನಾನು.
ಫೋನ್ ಮಾಡಿದ್ರಂತಲ್ಲ, ಟೀಮ್ ಕರ್ಕೊಂಬರ್ರಿ ಫಂಕ್ಷನ್ ಅಂತ. ಎಲ್ಲ ಡ್ಯಾನ್ಸ್ ಎಲ್ಲ ಆಡ್ಬೇಕಲ್ಲ ನೀನು.
ಪಾಪ ನನ್ನ ಮಗಳನ್ನ ಬೆಳಗಿನ ಜಾವ 5:30 5:45ಗೆ ಎಬ್ಬರಿಸ್ಬಿಟ್ಟಿದ್ದೀನಿ. ಅವಳಿಗೆ ಆಗ್ತಾ ಇಲ್ಲ, ಕಣ್ ತುಂಬ ನಿದ್ದೆ ತುಂಬಿಕೊಂಡಿದ್ದಾಳೆ. ಆ್ಯಂಡ್ ಅವಳಿಗೆ ಏನಪ್ಪ ಇಷ್ಟು ಬೇಗ ಅನ್ನೋ ಥರ. ಸ್ಕೂಲ್ಗೆ ಹೋಗೋಕ್ಕೂ ಇಷ್ಟ ಅವಳಿಗೆ, ಇಲ್ಲ ಅಂತ ಏನು ಹೇಳ್ತಾ ಇಲ್ಲ.
ಬ್ರೇಕ್ಫಾಸ್ಟ್ ಮಾಡಿ ಅವಳಿಗೆ ತಿಂಡಿ ಕೊಟ್ಟಿದ್ದೀನಿ, ನಮ್ಮಪ್ಪ ತಿನ್ನಿಸ್ತಾ ಇದಾರೆ. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನು 10 ಮಿನಿಟ್ಸ್ ಇದೆ ಸ್ಕೂಲಿಗೆ ಹೋಗೋಕ್ಕೆ. ನಿಧಾನಕ್ಕೆ ತಿನ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದ್ದಾಳೆ. ಅಲ್ಲಿಂದ ಒಂದೇ ಉಸಿರಲ್ಲಿ ಓಡ್ ಬಂದಿದ್ದೀನಿ ಮಗಳನ್ನ ಕರ್ಕೊಂಡು. 2ರಿಂದ 3 ಬಸ್ ಮಿನಿಮಮ್ ಅಂತೂ ಆಗೇ ಆಗುತ್ತೆ. 3 ಬಸ್ಸಸ್ ಕ್ಯಾಚ್ ಮಾಡಿದ್ದು. ಇವಾಗ ಅವಳನ್ನ ಬಿಟ್ಬಿಟ್ಟು ಬಂದು ಒಂದ್ ಸ್ವಲ್ಪ ಅಡ್ಗೆನ ಏನಾದ್ರು ಮಾಡಿ ರೆಸ್ಟ್ ಏನಾದ್ರು ಮಾಡ್ಬಿಟ್ಟು, ನನ್ನ ಮಗನ ಬೇರೆ ಅಲ್ಲಿ ಬಿಟ್ಟು ಬಂದಿದ್ದೀನಿ. ಅವನು 5:30ಗೆ ಎದ್ಬಿಟ್ಟಿದ್ದ. ನೋಡಿ ಎದುರುಗಡೆ ಬೇರೆ ಫುಲ್ ಖಾಲಿ ಮಾಡ್ಬಿಟ್ಟಿದ್ದಾರೆ. ಎಷ್ಟ್ ದಿವಸ ಗ್ರೀನ್ ಗ್ರೀನ್ ಹಂಗಿತ್ತು, ಮನೆ ಏನೋ ಕಟ್ತಾ ಇದಾರೆ. ಇನ್ ಧೂಳು ಸಿಮೆಂಟು ಇಟ್ಕೆ ಅನ್ಕೊಂಡ್ ಬೇಜಾನು ಬ್ಯುಸಿ ಆಗ್ಬಿಡುತ್ತೆ ರೋಡ್. ಚಿನ್ನಿ ಆಯ್ತಮ್ಮ, ನೋಡಿ ಎಷ್ಟು ಆಟ ಆಡ್ತಾಳೆ ನೋಡಿ. ಇಲ್ಲಿ ಗಾಡಿ ನಿಲ್ಲಿಸ್ದೆ, ಇಲ್ಲ ತಿಂಡಿ ತಗೊಂಡ್ ಹೋಗ್ಬಿಡೋಣ ಅಂತ. ಹೋಗ್ ಮಾಡಕ್ ಆಗಲ್ಲ, ಹೊಟ್ಟೆ ಬೇರೆ ಹಸಿತಿದೆ, ಅದಕ್ಕೋಸ್ಕರ. ಮಗಳನ್ ಸ್ಕೂಲಿಗೆ ಬಿಟ್ಟೆ ಆನ್ ಟೈಮ್. ನೋಡಿ ಪಾರ್ಸೆಲ್ ತಗೊಂಡೆ, ರೈಸ್ ಬಾತು ಚಿತ್ರಾನ್ನ ತಗೊಂಡ್ ಹೋಗ್ತಾ ಇದ್ದೀನಿ. ಇನ್ ಮಾಡಕ್ ಆಗಲ್ಲ, ಸುಸ್ತಾಗ್ಬಿಟ್ಟಿದೀನಿ ನಾನಂತೂ, ಅದಕ್ಕೇನೆ. ಇವಾಗ ಮಗಳನ್ನ ಸ್ಕೂಲಿಂದ ಕರ್ಕೊಂಬಂದೆ. ಕರ್ಕೊಂಬಂದು ನಮ್ಮ ಅಪ್ಪಂಗೆ ಸ್ವಲ್ಪ ಅಡ್ಗೆ ಎಲ್ಲ ಮಾಡಿಟ್ಬಿಟ್ಟು ತಿರ್ಗಾ ಹೋಗ್ತಾ ಇದ್ದೀನಿ ನಾನು.
ಏನಕ್ಕಪ್ಪ ಕರ್ಕೊಂಬಂದೆ ಅಂತಂದ್ರೆ, ಮಗಳನ್ ಸ್ಕೂಲಿಗೆ, ಸ್ಕೂಲ್ನ ಮಿಸ್ ಮಾಡಿರೋದೇ ಒಂದ್ ದೊಡ್ಡ ತಪ್ಪು. ಅಂತದ್ರಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ ಆಗಿರ್ಬೋದು, ಏನೇ ಆಗಿರ್ಬೋದು, ಸ್ಕೂಲ್ನೇ ಮಿಸ್ ಮಾಡಬಾರ್ದು. ಬಟ್ ಕರ್ಕೊಂಬರ್ಬೇಕು ಅಂತ ಅನ್ನಿಸ್ತು, ಕರ್ಕೊಂಬಂದೆ. ಆಕ್ಟಿವಿಟೀಸ್, ಓದೋದು ಎಲ್ಲ ಮಾಮೂಲಿ ಇರುತ್ತಲ್ಲ, ಅದೆಲ್ಲ ಮಾಡ್ಸಿದ್ರು. ಆಮೇಲೆ ಕರ್ಕೊಂಬರಕ್ ಹೋದಾಗ ನಿಮ್ ಮಗಳು ತುಂಬಾ ಗುಡ್ ಇದ್ದಾಳೆ, ಓದೋದು ಬರೆಯೋದೆಲ್ಲ ಚೆನ್ನಾಗಿದ್ದಾಳೆ ಅಂತ ಅಂದ್ರು. ಸೊ ತುಂಬಾ ಖುಷಿ ಆಯ್ತು. ಇನ್ಮೇಲೆ ಸ್ಕೂಲೇ ರಜಾ ಹಾಕ್ಸ್ಬಾರ್ದು ಅಂತ ಅನ್ನಿಸ್ತು. ಆಕ್ಚುಲಿ ಅವಳಿಗೆ ಕೆಮ್ಮು ಸ್ವಲ್ಪ ಜಾಸ್ತಿನೇ ಇತ್ತು. ಸುಮ್ನೆ ಮಕ್ಳಿಗೆ ಇನ್ಫೆಕ್ಷನ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು, ನನ್ಗೂ ಹುಷಾರಿರಲ್ವಲ್ಲ, ಸೊ ಹಂಗಾಗಿ ನನ್ ಮಗಳಿಗೆ ಒಂದು 3 ದಿವಸ 4 ದಿವಸ ಹಂಗೆ ಸ್ಕೂಲ್ ರಜಾ ಹೇಳ್ಬಿಟ್ಟೇನೆ ಮ್ಯಾಮ್ಗೆ ಕರ್ಕೊಂಡು ಹೋಗಿದ್ದಿದ್ದು. ಬಟ್ ಸೆಂಟ್ರಲ್ ಯಾಕೋ ನನಗೇನೆ ಬೇಡ ಅಂತ ಅನ್ನಿಸ್ತು. ಸೊ ಹಂಗಾಗಿ ಕರ್ಕೊಂಡು ಹೋಗ್ಬಿಟ್ಟು ಬಂದೆ. ಇವಾಗ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದೀವಿ ಕುತ್ಕೊಂಡು. ಬಸ್ ಸಿಕ್ಕಿದ ತಕ್ಷಣ ಹೋಗ್ತೀವಿ. ಮಗ ಏನ್ ಮಾಡ್ತಾ ಇದ್ದಾನೋ ಏನೋ. ಹಾಯ್ ಮಾಡು. ಎಲ್ಲೋಗಿದ್ದೆ? ಸರಿ.
ಹೋಗ್ತಾ ಇದೀವಿ ಆಟೋದಲ್ಲಿ.
ಹಾ, ಸರಿ ಸರಿ.
ಬಾಯ್.
ಇದು ತಿಂತಾನೋ ಹೆಂಗೋ ಗುಂಡ.
ಆನ್ the way ಹೋಗ್ತಾ ಕಾಂತಿ ಸ್ವೀಟ್ಸ್ ನೋಡಿದೆ. ಇನ್ನು ನೋಡಿದ್ಮೇಲೆ ಸುಮ್ಮನೆ ಇರೋಕ್ಕಾಗುತ್ತಾ? ಅಲ್ಲಿ ಸಿಗೋವಂಥ ತಿಂಡಿ ಪದಾರ್ಥಗಳು ತುಂಬಾ ಫೇವ್ರೆಟ್ಟು ನಮಗಂತೂ. ಹಾಗೆ ಮಗಳಿಗೂ ಮತ್ತು ಮಗನಿಗೂ ಏನೇನೆಲ್ಲ ಬೇಕು ಅಂತ ನೋಡ್ಕೊಂಡು ತೊಗೊತಾ ಇದ್ದೆ. ಅಲ್ಲೇ ಸ್ವಲ್ಪ ಲೈಟಾಗಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು, ಎದುರುಗಡೆನೆ ಬಸ್ ಬರೋದು. ಸೊ ಹಾಗಾಗಿ ತಗೊಂಡು ಮನೆ ಕಡೆ ಹೊರಟ್ವಿ.
ನಡಿ ನಡಿ. ಇಡು ಇಡು. ಮನೆಗ್ ಬಂದ್ವಿ. ಮನೆಗೆ ಬರೋ ಅಷ್ಟ್ರಲ್ಲಿ 2:45 ಆಯ್ತು. 2ರಿಂದ 3 ಬಸ್ ಕ್ಯಾಚ್ ಮಾಡ್ಕೊಂಡ್ ಬರೋ ಅಷ್ಟ್ರಲ್ಲಿ. ಅವಳ್ದೇನೋ ಊಟ ಆಯ್ತು. ಇವಾಗ ನಾನು ಊಟ ಮಾಡ್ಬೇಕು, ತುಂಬಾ ಹೊಟ್ಟೆ ಹಸೀತಿದೆ. ಊಟ ತಿಂದು ಟ್ಯಾಬ್ಲೆಟ್ಸ್ ತಗೊಬೇಕು. ನನ್ ಮಗಂದು ಊಟ ಆಗಿದೆ. ಏನ್ ಮಾಡಿದಾರೆ ನೋಡೋಣ. ಎಳ್ನೀರಿದೆ ಇನ್ನು ಬ್ಯಾಲೆನ್ಸು, ಎಳ್ನೀರ್ ಕುಡ್ಕೊಬೇಕು ಫಸ್ಟು. ಇಲ್ಲಾಂದ್ರೆ ಅದು ಜಾಸ್ತಿ ದಿವಸ ಎಳ್ನೀರ್ ಇಟ್ರೆ ಹುಳಿ ಬಂದ್ಬಿಡುತ್ತಂತೆ. ಹಾ, ಸರಿ ಮಾಡು. ಗ್ರೀನ್ ಕಲರ್ ಕ್ರಯಾನ್ಸ್ ಎಲ್ಲ ತಗೊಂಡ್ಬಂದಿದ್ದಾಳೆ. ಹೌದು. ಏನ್ಮಾ? ಸರಿ ಮಾಡು.
6, 7, 8, 9. ಅದಿಲ್ಲ ನಿಂಗೆ.
ಸರಿ.
ತಾತ ನಂಗಂತ ಕೊಡ್ಸಿದ್ರು.
ಹೌದಾ?
ನಂಗಿಟ್ಕೊಂಡೆ. ತಾತ ನಂಗಂತ ಕೊಡ್ಸಿದ್ರು.
ಆಯ್ತಾಯ್ತು ಮಾಡಮ್ಮ.
ಎಲ್ಲ ನೀನ್ ಹೇಳ್ಕೋತೆ, ನಂಗೆ ಯಾಕೆ ಕೊಡ್ಸೋದು ಮತ್ತೆ?
ಹೌದಾ? ನಾನೇನ್ ಕೊಡ್ಸೋದೇ ಇಲ್ಲ ನಿಂಗೆ. ಇದು ಕಲರಿಂಗ್ ನೀನ್ ಮಾಡ್ತಾ ಇರೋದು ಇವಾಗ. ಇದು ಕ್ರಯಾನ್ಸ್, ಕ್ರಯಾಂಗ್ ಅಲ್ಲ, ಕ್ರಯಾನ್ಸ್, ಆಯ್ತಾ? ಈ ತರ ಎಷ್ಟು ಡಬ್ಬಗಳು ಹೋಗ್ಬಿಟ್ಟಿದ್ಯೋ ಆಲ್ರೆಡಿ ವೇಸ್ಟೇಜ್ ಆಗಿ. ಸರಿ ಮಾಡು, ಪರವಾಗಿಲ್ಲ, ಮಾಡು ಮಾಡು.
ಯಾಕದ?
ಹಾ?
ಯಾಕದ?
ನಾನ್ ಬರ್ಕೊಡ್ತೀನಿ.
ಈ ತರದ?
ಹ್ಮ್, ಇದು ಬ್ಲೂ ಕಲರ್. ಸರಿ ಮಾಡಮ್ಮ, ನಾನು ಊಟ ಮಾಡ್ಕೊಬರ್ತೀನಿ. ಏನ್ ಚಿನ್ನಿ?
ನೀರು ಕುಡಿಬೇಕು.
ಹ್ಮ್, ಸರಿ ಸರಿ, ತಗೋಬರ್ತೀನಿ ಇರು. ನಿನ್ ಬಾಟ್ಲು ಅಲ್ಲೇ ಬಿಟ್ಟೆ, ನಿನ್ ಬಾಟ್ಲು ಅಲ್ಲೇ ಬಿಟ್ಟೆ. ನಾನು ಬಂದು ಹೆಡ್ ಬಾತ್ ಮಾಡ್ಕೊಂಡೆ. ಧೂಳೆಲ್ಲ ಆಗಿರುತ್ತೆ ಅಂತ ಅನ್ಬಿಟ್ಟು. ಏನಮ್ಮ?
ನೀರು.
ಕೊಡ್ತೀನಿ ಚಿನ್ನಿ, ಆದ್ರೆ ನನ್ ಬಾಟ್ಲು ತಂದಿಲ್ಲ.
ತಂದಿದೆ ತಾನೇ, ಇವಾಗ ನಾನ್ ನೋಡ್ದೆ.
ಅದು ಫೀಡಿಂಗ್ ಬಾಟ್ಲು.
ಆಯ್ತು.
ಏನ್ ಬಾಟ್ಲಮ್ಮ? ಬಾಟ್ಲು ತಂದಿಲ್ಲ ದೊಡ್ಡದು.
ಬೆಳಿಗ್ಗೆ ತಂದಿಲ್ಲ.
ಆಯ್ತಿರು. ನೋಡಿ, ಈ ಬಾಟ್ಲಲ್ಲೇ ಹಾಲು ಕುಡಿಯೋದು, ಈ ಬಾಟ್ಲಲ್ಲೇ ನೀರ್ ಕುಡಿಯೋದು ಅವಳು. ಇನ್ನ ಚಿಕ್ಕ ಪಾಪು ತರ. ತಮ್ಮಂಗೆ ಅಂತ ತರೋದ್ನ ಇವಳು.
ಇದು ತಮ್ಮಂಗೆ.
ಆಯ್ತಾಯ್ತು ತಗೋ. ನೀನ್ ಇನ್ನೂ ಚಿಕ್ಕ ಪಾಪು, ಅದಕ್ಕೆ ಈ ಬಾಟ್ಲಲ್ಲಿ ಒಳಗೆ ಹಾಲು ಕೊಟ್ಟಿಲ್ಲ ಅಂದ್ರೆ ಕುಡಿಯೋದೇ ಇಲ್ಲ ಅಲ್ಲಮ್ಮ. ಈ ಮುಚ್ಚಿಲ್ಲ. ನಾನೇನು ಗೊತ್ತಾ ಸಣ್ಣ ಆಗ್ತಾ ಇರೋದು, ನಾನು ತಿನ್ನೋದು ಕ್ವಾಂಟಿಟಿ ತುಂಬಾನೇ ಕಮ್ಮಿ. ಒಂದಿಷ್ಟು ಒಂದಿಷ್ಟು ತಿಂದುಬಿಟ್ರೆ ನನ್ಗದೇ ಜಾಸ್ತಿ ಆಗುತ್ತೆ. ಬಟ್ ಹೊಟ್ಟೆ ಹಸಿತೆ, ಆದ್ರೆ ನನಗೆ ತಿನ್ನೋದಕ್ಕೆ ಮನ್ಸಾಗಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೊಬೇಕು. ಇದು ಏನ್ ಸಾಂಬಾರು? ಬಸ್ಸಾರು. ಇದು ಕಾಳು, ಕಾಳೇನೋ ಅವರೆಕಾಳು. ನಾವು ಒಂದ್ಸಲಿ ಎರಡ್ ಸಲ ತಿಂತೀವಿ ಅವರೆಕಾಳು, ಬಟ್ ಯಾವಾಗೂ ಅಂದ್ರೆ ನಮಗೆ ಆಗಲ್ಲ. ಇವಾಗ ಒನ್ ಟೈಮ್ ತಿನ್ಕೊಳ್ಳೋಣ. ನಾನು ಸಾಂಬಾರನ್ನ ಎಷ್ಟು ಕ್ವಾಂಟಿಟಿಲಿ ತಿಂತೀನಿ ಅಂತ ತೋರಿಸ್ತೀನಿ ನಿಮ್ಗೆ, ಆಯ್ತಾ? ನೀವು ಶಾಕ್ ಆಗ್ಬಿಡ್ತೀರ ಈಗ.
ನೋಡಿ, ಇಷ್ಟೇ ನಾನು ಸಾಂಬಾರ್ ಹಾಕೊಳ್ಳೋದು. ಇಷ್ಟನ್ನಕ್ಕೆ ಒಂದಿಷ್ಟು ಸಾಂಬಾರ್ ಅಷ್ಟೇ. ಇದರಲ್ಲೇ ಬೆವ್ರು ಮಾಡ್ಕೊಂಡು ಬೆವ್ರು ಮಾಡ್ಕೊಂಡು ತಿನ್ಬಿಡ್ತೀನಿ. ತುಂಬಾ ಜಾಸ್ತಿ ತಟ್ಟೆ ತುಂಬಾ ಹಾಕೊಂಡು ತಿನ್ನಲ್ಲ. ನನ್ನ ಹಸ್ಬೆಂಡಿಗಂತೂ ತಟ್ಟೆ ತುಂಬಾ ಸಾಂಬಾರ್ ಇರ್ಬೇಕಾಯ್ತು, ಬಟ್ ನನಗಾಗಲ್ಲ. ಕೆಲವೊಂದು ಸಾಂಬಾರ್ ಅಷ್ಟೇ ನಾನು ತಿನ್ನೋದು. ಕೆಲವೊಂದು ಅಂದ್ರೆ ರಸಂ ತಿಂತೀನಿ ಅಷ್ಟು ಬಿಟ್ರೆ ಎಲ್ಲ ಇದೇ ಟೈಪು ನಾನು. ಅದ್ರಲ್ಲಿ ಏನೂ ಇರಲ್ಲ, ಒಂದ್ ಸ್ಪೂನ್ ಹಾಕೊಂಡಿರ್ತೀನೇನೋ ಅಷ್ಟೇ ನಾನು. ನಿಮ್ಗೆ ದೇವ್ರ ಮನೆ ತೋರಿಸ್ತೀನಿ ಈಗ ಹೆಂಗ್ ಪೂಜೆ ಮಾಡಿದ್ದಾರೆ ಅಂತ. ನಾನು ಯಾವತ್ತೂ ದೇವ್ರ ಮನೆನೇ ತೋರಿಸ್ತಾ ಇರಲ್ಲ, ನಿಮ್ಗೆ ತೋರ್ಸಿಲ್ಲ, ಇವತ್ತು ತೋರಿಸ್ತೀನಿ ಆಯ್ತಾ. ಹೆಂಗೂ ನಾನು ಹೆಡ್ ಬಾತ್ ಮಾಡಿದ್ದೀನಲ್ಲ, ಅದಕ್ಕೆ ನಿಮಗೂ ದರ್ಶನ ಮಾಡಿಸ್ತೀನಿ. ಹಿಂಗ್ ಪೂಜೆ ಮಾಡಿದ್ದಾರೆ. ಅಲ್ಲಿ ಒಂದು ಬ್ಯಾಂಗಲ್ ಏನೋ ಇಟ್ಟಿದ್ದಾರೆ ನೋಡಿ. ಇವತ್ತೇ ನಾನು ಒಳಗಡೆ ಬಂದಿದ್ದು ದೇವ್ರ ಮನೆ ಒಳಗಡೆ. ಒಂದು ನನ್ನ ಹಸ್ಬೆಂಡ್ ಹೋದಾಗಿಂದ ದೇವ್ರ ಮನೆ ಒಳಗಡೆನೇ ಕಾಲಿಟ್ಟಿರ್ಲಿಲ್ಲ ನಾನು. ನಿಮಗ್ ತೋರ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಬಂದೆ ನೋಡಿ. ಈ ರೀತಿ ಇದೆ ನಮ್ಮ ದೇವರ ಮನೆ. ಇದು ದೇವ್ರ ಮುಂದೆ ಒಂದ್ ಏನಾದ್ರೂ ಬಾಳೆಹಣ್ಣಾಗಿರ್ಬೋದು, ಸಕ್ಕರೆ, ಈ ತರ ಹಣ್ಣುಗಳು ಏನಾದ್ರೂ ಇಟ್ಟೇ ಇಟ್ಟಿರ್ತೀವಿ ನಾವ್ ಯಾವಾಗ್ಲೂನು. ರಾಘವೇಂದ್ರ ಸ್ವಾಮಿ, ಈಶ್ವರ ಮತ್ತೆ ಗಣೇಶ, ಲಕ್ಷ್ಮಿ, ಸರಸ್ವತಿ. ನೋಡಿದ್ರ? ಇಲ್ಲಿ ರಂಗೋಲಿ ಬಿಟ್ಟಿರ್ತಾರೆ ಎನಿ ಟೈಮು, ಇದ್ರ ಕೆಳಗಡೆನೂ ಇರುತ್ತೆ, ಅಲ್ಲೂ ಅಷ್ಟೇನೆ. ನಾನಿದ್ದಾಗಂತೂ ನಾನಿನ್ನೂ ಇಲ್ಲೆಲ್ಲ ರಂಗೋಲಿ ಇಲ್ಲೆಲ್ಲ ಎಲ್ಲ ಬಿಡ್ತಿದ್ದೆ, ಪ್ರತಿಯೊಂದು ನೀಟಾಗಿ ಮಾಡ್ಕೊಂತಿದ್ದೆ ಡೈಲಿ ಒಂದು 9-10 ಗಂಟೆ ಒಳಗಡೆ. ಹೇಳ್ತಾ ಇಲ್ವಾ, ನಾನು ಇವತ್ತೇ ನೋಡಿ ಕಾಲಿಟ್ಟಿರೋದು. ಇದು ನಮ್ ಗಿಡದ ಹೂವ ನೋಡಿ, ಇದಿನ್ನು ಕಳ್ಸ ನೋಡಿದ್ರಾ? ಕ್ಲೋಸ್ ಮಾಡ್ಬಿಡೋಣ ಹಂಗೆ. ನಾನು ಅವ್ರು ಹೋದಾಗ ದೇವ್ರ ಮನೆ ಒಳಗಡೆ ಹೋಗ್ಬಿಟ್ಟು ದೊಡ್ಡ ಫ್ರೇಮ್ ಇತ್ತು, ಅದನ್ನ ಎತ್ತಿ ನೋಡಿ ಇಲ್ಲೇ ಇದೇ ಜಾಗದಲ್ಲಿ ಒಡೆದು ಬಿಸಾಕಿದ್ದೆ. ಅದಾದ್ಮೇಲೆ ಜಪ್ಪಯ್ಯ ಅಂದ್ರೂ ನಾನು ದೇವ್ರ ಮನೆ ಒಳಗಡೆ ಹೋಗಿರ್ಲಿಲ್ಲ, ಹಿಂಗ್ ಇಣುಕು ಸಹ ನಾನು ನೋಡ್ತಾ ಇರ್ಲಿಲ್ಲ. ಇವತ್ತು ಗುರು ಪೌರ್ಣಮಿ ಏನೋ ಹೋಗ್ಬೇಕು ಅಂತ ಅನ್ನಿಸ್ತು, ಹಂಗೆ ನಿಮ್ಗೂ ಸಹ ತೋರ್ಸೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹೋಗಿ ತೋರ್ಸಿರೋ ಅಂಥದ್ದು. ಇನ್ ಮುಂದಕ್ಕೆ ನಾನು ಪೂಜೆ ಮಾಡ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ನನಗ್ ಮನ್ಸ್ ಬರ್ಬೇಕು, ನೋಡೋಣ ಹೆಂಗೆ ಹೆಂಗೆ ಹೋಗುತ್ತೆ ಹಂಗಂಗೆ ಹೋಗ್ತೀನಿ. ಅಲ್ಲೇನೋ ಅಪ್ಪನ ಬಲವಂತಕ್ಕೆ ಪೂಜೆ ಮಾಡ್ತಾ ಇದ್ದೀನಿ, ಇಲ್ಲಿನ್ನೂ ಪೂಜೆ ಮಾಡುವಂತ ಮನ್ಸಿಲ್ಲ ನನಗೆ. ಅದೇ ಹೇಳಿಲ್ವಾ, ಅವ್ರು ಇದ್ದಾಗ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಿದ್ದೆ ಅಂತಂದ್ರೆ ನಿಜ ಪೂಜೆ ಅಂತೆ, ವ್ರತಗಳಂತೆ, ಬೆಳಗ್ಗೆ 4:30ಗೆ ಎದ್ದು ವ್ರತಗಳೆಲ್ಲ ಮಾಡಿದೀನಿ ನಾನು.
9 ವಾರ 11 ವಾರ ಅಂತೆ ಏನೇನೋ ಮಾಡಾಕ್ಬಿಟ್ಟಿದೀನಿ. ಇವಾಗ ಯಾವುದು ನನ್ಗೆ ಆ ಥರ ಮಾಡಕ್ಕೆ ಮನ್ಸು ಬರ್ತಾ ಇಲ್ಲ. ಬಟ್ ಮಕ್ಳಿಗೋಸ್ಕರ ಅಂತ ರಾಯರ್ನ ನಂಬಿದ್ದೀನಿ. ಸೊ ಹಿಂಗೆ ನಡೀತಾ ಇದೆ ಜೀವನ, ನಡೀತಾ ಇದೆ. ಹೇಗನ್ಸ್ತು ನಮ್ಮ ದೇವರ ಮನೆ? ಕಮೆಂಟ್ ಮಾಡಿ, ಓಕೆನಾ?